ನಮಸ್ಕಾರ ಬಂಧುಗಳೇ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ತುಂಬ ಹೃದಯದ ಸ್ವಾಗತ. ಬಂಧುಗಳೇ, ಒಬ್ಬ ವೈದ್ಯನಿಗೆ ನಿಜವಾದ ಸಂತೃಪ್ತಿ, ನಿಜವಾದ ಪುರಸ್ಕಾರವೆಂತಂದರೆ ಅವರಿಂದ ಚಿಕಿತ್ಸೆ ಪಡೆದಂತಹ ವ್ಯಕ್ತಿಗಳು ಸಂಪೂರ್ಣವಾಗಿ ಗುಣಮುಖರಾದ ನಂತರ, ಆ ಒಂದು ಚಿಕಿತ್ಸೆಯ ಸಂಪೂರ್ಣ ಉಪಯೋಗ ಪಡೆದುಕೊಂಡ ನಂತರ ಬಂದು ಧನ್ಯತೆಯನ್ನು ತಿಳಿಸುವ ಒಂದು ಪ್ರಕ್ರಿಯೆ ಏನಿದೆಯಲ್ಲ, ಅದು ಅತ್ಯಂತ ಸಂತೃಪ್ತಿಕಾರಿಯಾಗಿರುವಂಥದ್ದು ಒಬ್ಬ ವೈದ್ಯನ ಜೀವನದಲ್ಲಿ. ಇವತ್ತು ಅಂಥದೇ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ನಮ್ಮ ಆಯುರ್ವೇದ ಚಿಕಿತ್ಸೆ ಮುಖಾಂತರ ಗರ್ಭಿಣಿ ಪರಿಚರ್ಯ, ಆಯುರ್ವೇದ ಪದ್ಧತಿಯ ಮುಖಾಂತರ ಗರ್ಭಿಣಿ ಪರಿಚರ್ಯ A N C care ಮಾಡಿಕೊಂಡಂತಹ ಒಬ್ಬ ತಾಯಿಯು ಒಂದು ಸಹಜವಾದಂಥ ಹೆರಿಗೆ, ಒಂದು ಸದೃಢವಾದ ಮಗುವಿನ ಜನನ ಆದ ನಂತರ ಈಗ ಆ ಮಗುವಿಗೆ ಒಂದು ವರ್ಷದ ಹುಟ್ಟುಹಬ್ಬದ ನಿಮಿತ್ತ ನಮ್ಮ ಕ್ಲಿನಿಕ್ಕಿಗೆ ಬಂದು ಚಿಕಿತ್ಸೆಯನ್ನು ನೀಡಿರ್ತಕ್ಕಂತಹ ನಮಗೆ ಒಂದು ಧನ್ಯತಾ ಭಾವವನ್ನು ಸೂಚಿಸಿರುವಂಥದ್ದು ಅತ್ಯಂತ ಸಂತೃಪ್ತಿಯನ್ನು ಕೊಡ್ತಕ್ಕಂಥ ಒಂದು ಸಂದರ್ಭವಾಗಿದೆ. ಬನ್ನಿ, ಆ ಒಂದು ತಾಯಿಯವರ ಬಾಯಿಯಿಂದನೇ ಯಾವ ರೀತಿಯಾಗಿ ಆಯುರ್ವೇದ ಪದ್ಧತಿ ಪ್ರಕಾರ ಗರ್ಭಿಣಿ ಆರೈಕೆ ಮಾಡಿಕೊಂಡಿರುವುದರಿಂದ ಅವರಿಗೆ ಉಪಯೋಗಗಳಾದವು ಅನ್ನುವಂಥದ್ದನ್ನು ಅವರ ಬಾಯಿಯಿಂದ ಕೇಳಿಕೊಂಡು ಬರೋಣ. ನಮಸ್ಕಾರ ರೀ. ನೀವು ಸನ್ಮಾನ ಮಾಡಿ ನಮ್ಮ ಮೇಲೆ ಮತ್ತಷ್ಟು ಜವಾಬ್ದಾರಿಯನ್ನು ಹಾಕಿದ್ರಿ. ಈಗ ತಮಗೆ ಒಂದು ಎರಡು ಮೂರು ಪ್ರಶ್ನೆ ಕೇಳ್ತೀನಿ. ಯಾಕಪ್ಪ ಅಂತಂದ್ರೆ ಬಹಳಷ್ಟು ಗರ್ಭಿಣಿಯರಿಗೆ ಮುಂದೆ ಅನುಕೂಲ ಆಗಲಿ ಅನ್ನುವಂಥದ್ದು ಮತ್ತು ಆಯುರ್ವೇದಿಕ್ ಚಿಕಿತ್ಸೆ ಮುಖಾಂತರ, ಆಯುರ್ವೇದ ಕಾಳಜಿ ಮುಖಾಂತರ ಅವ್ರಿಗೂ ಒಳ್ಳೆಯದಾಗಲಿ ಅನ್ನುವಂಥದ್ದನ್ನು ನಾನು ಕೇಳ್ತಿದ್ದೀನಿ. ಆ ಉದ್ದೇಶಕ್ಕೆ ನಿಮ್ಗೆ ಒಂದು ಎರಡು ಮೂರು ಪ್ರಶ್ನೆ ನಾನು ಕೇಳ್ತೀನಿ. ಈಗ ಗರ್ಭಾವಸ್ಥೆಯೊಳಗೆ ನೀವು ಆಯುರ್ವೇದ ಪ್ರಕಾರ ಒಂದು ಜೀವನ ಶೈಲಿ ಆಗಿರ್ಬೋದು, ಆಹಾರ ಪದ್ಧತಿಯಾಗಿ ಆಹಾರ ಪದ್ಧತಿ ಆಗಿರ್ಬೋದು, ಅದನ್ನು ಅನುಸರಿಸಿದ್ರಿ. ಅದನ್ನು ಅನುಸರಿಸಿದ್ರಿಂದ ನಿಮ್ಗೆ ಏನೇನು ಒಳ್ಳೇದಾಗೈತೆ ಅನ್ನುವಂಥದ್ದು.
ನಮ್ಗೆ ಆಹಾರ ಪದ್ಧತಿ ಒಳಗೆ ಭಾಳಷ್ಟು ಚೇಂಜಸ್ ಮಾಡಿದ್ವಿ ರೀ. ಸರ್ ಹೇಳಿದ ಪ್ರಕಾರ ಯಾವುದೇ ರೀತಿ ಹೀಟ್ ಐಟಮ್ಸ್ ಆಗಲಿ, ಮಾಂಸಾಹಾರಿ ಆಗಲಿ ನಾವು ಯಾವುದನ್ನೂ ಸೇವಿಸಲಿಲ್ಲ. ಆಮೇಲೆ ನಮ್ಮ ದೇಹಕ್ಕೆ ಎಂಥದ್ದು ಅನುಕೂಲ ಆಗುತ್ತಲ್ಲ, ನಮ್ಗೆ ಈ ಉಷ್ಣತೆ ಜಾಸ್ತಿ ಆಗದೆ ಇರೋಂಗೆ ಸರ್ ಹೇಳ್ದಂಗೆ ಉಷ್ಣತೆ ಕಮ್ಮಿ ಇರುವಂಥ ಆಹಾರಗಳನ್ನು ಸೇವಿಸ್ಬೇಕು ಗರ್ಭಾವಸ್ಥೆ ಒಳಗಂತ ಸರ್ ಹೇಳಿದರು. ಆ ಕಾರಣಕ್ಕೆ ನಾವು ಉಷ್ಣತೆ ಕಮ್ಮಿ ಇರುವಂಥ ಆಹಾರಗಳನ್ನು ಸೇವಿಸಿದ್ವಿ. ಉದಾಹರಣೆ ಉಪ್ಪಿಟ್ಟು, ಚಪಾತಿ ಇವನ್ನೆಲ್ಲ, ಮಾಂಸಾಹಾರಿ ಇವನ್ನೆಲ್ಲ ಸ್ವಲ್ಪ ದಿನ ಬಂದ್ ಮಾಡಿದ್ವಿ. ಬಂದ್ ಮಾಡಿ ಮತ್ತು ಸರ್ ಮಾರ್ಗದರ್ಶನ ಒಳಗೆ ನಾವು ಕರ್ಕಿ ರಸನ ಕಂಟಿನ್ಯೂ ಯಾವಾಗ ನಾವು ಗರ್ಭಾವಸ್ಥೆ ಹೊಂದಿದ್ವಿ ಅಲ್ಲಿಂದ ಹಿಡಿದು ಅಪ್ ಟು ಡಿಲೆವರಿವರ್ಗು ನಾವು ಕರ್ಕಿ ರಸನ ಪೂರ್ತಿ ಅಂದ್ರೆ ಪೂರ್ತಿ ಒಂದು ದಿನಾನೂ ಬಿಡಲಾರ್ದೆ ಎರಡು ಟೈಮ್ ತೊಗೊಂಡೀವಿ. ಅದನ್ನು ಕರ್ಕಿ ಪೂರ್ತಿ ಸ್ವಚ್ಛಗೆ ತೊಳೆದು ಜಜ್ಜಿ ರಸ ಮಾಡಿ ಎರಡು ಗ್ಲಾಸ್ ನೀರು ಹಾಕಿ ಪೂರ್ತಿ ಕುದಿಸಿ, ಅದು ಒಂದು ಗ್ಲಾಸ್ ಪೂರ ಆಗೋವರೆಗೂ ಕುದಿಸಿ, ಅದೇನಾದರೂ ಪೂರ ಕಹಿ ಅನ್ಸಕತ್ರ ಮೇಲೆ ಸ್ವಲ್ಪ ಕಲ್ಸಕ್ರೆ ಹಾಕ್ಕೊಂಡು ಸೇವಿಸಿದ್ವಿ. ಅದರಿಂದನ ನನ್ನ ಮಗು ಇಷ್ಟು ಆ್ಯಕ್ಟಿವ್ ಐತೆ ಅನ್ನಕ್ಕೆ ನಾ ಅದನ್ನು ನಂಬ್ತೀನಿ.
ಹ್ಞೂ ಓಕೆ. ಆಮೇಲೆ ಈಗ ನಿಮ್ಮ ಮಗುವಿಗೆ ನಾಳೆಗೆ ಒಂದು ವರ್ಷ ತುಂಬತೈತಿ, ಅವರಿಗೆ ನಾವು ಹುಟ್ಟುಹಬ್ಬದ ಶುಭಾಶಯಗಳನ್ನ ಈ ಮೂಲಕ ತಿಳಿಸ್ತೀವಿ. ಮಗುವಿನ ಆ್ಯಕ್ಟಿವಿಟಿ ಹೆಂಗೆ ಅನ್ನಿಸ್ತಾವ್ರಿ ತಮ್ಗೆ?
ಮಗುವಿನ ಆ್ಯಕ್ಟಿವಿಟಿ ಹೇಳ್ಬೇಕಂದ್ರೆ ರೀ, ಮಗು ಒಂಬತ್ತು ಎಂಟು ತಿಂಗಳು ಮುಗಿಯೋಷ್ಟೊತ್ತಿಗೆ ಎದ್ದು ನಿಂತ ರೀ. ಎದ್ದು ನಿಂತು ಒಂಬತ್ತು ತಿಂಗಳಿಗೆ ಅಂದ್ರೆ ಕೈ ಬಿಟ್ಟು ಎದ್ದು ನಿಂತ ಆಮೇಲೆ ಒಂದೊಂದು ಸ್ಟೆಪ್ ಒಂದೊಂದು ಒಂದೊಂದು ಹೆಜ್ಜೆ ಇಡಕ್ಕೆ ಶುರು ಮಾಡಿದ ರೀ. ಆಮೇಲೆ ಹತ್ತು ತಿಂಗಳು ಅನ್ನೋಷ್ಟೊತ್ತಿಗೆ ಪೂರ್ತಿ ಅಂದ್ರೆ ಪೂರ್ತಿ ನಡ್ಯಾಕತ್ತ. ಹತ್ತು ತಿಂಗಳು ಮುಗಿಯೋಷ್ಟು ಅನ್ನೋ ಸ್ಥಿತಿಗೆ ಪೂರ ನಾವು ಏನೇನು ಅಕ್ಷರ ಒಂದೊಂದು ಶಬ್ದ ಹೇಳ್ತೀವಲ್ಲ, ತಾನೂ ಉಚ್ಚಾರಣೆ ಮಾಡಕ್ಕೆ ಶುರು ಮಾಡಿದ ರೀ ಅವ. ಆಮೇಲೆ ಫುಲ್ ಅಂದ್ರೆ ಪೂರ್ತಿ ಆ್ಯಕ್ಟಿವ್ ಅದಾನ ರೀ ಅವ.
ಹ್ಞೂ ಆಮೇಲೆ ಕಿರಿಕಿರಿ ಮಾಡೋದು, ಕಾಡೋದು ಅದು ಏನು ಮಾಡ್ತಾನನ್ರಿ?
ಒಟ್ಟು ಒಂದು ಕಡೆ ಕೂಡಂಗಿಲ್ಲ. ಕಿರಿಕಿರಿ ಅಂತೂ ಏನೂ ಇಲ್ರಿ ಅವ್ನು. ಜಸ್ಟ್ ಯಾರೂ ಬೇಡ, ಅವ್ನ ಆಟಕ್ಕೆ ಬಿಟ್ರೆ ಸಾಕು ರೀ ಅವ್ನಿಗೆ, ಅಷ್ಟು ತನ್ನಷ್ಟಕ್ಕೆ ತಾನು ಆಡ್ತಾನೆ ರೀ.
ಹ್ಞೂ ಆ್ಯಕ್ಟಿವ್, ಹೈಪರ್ ಆ್ಯಕ್ಟಿವ್ ಅನ್ನಿಸ್ತಾನೆ.
ಹೈಪರ್ ಆ್ಯಕ್ಟಿವ್ ಅದಾನ ರೀ.
ಹ್ಞೂ ಒಟ್ಟಾರೆಯಾಗಿ ಆಯುರ್ವೇದ ಪದ್ಧತಿ ಪ್ರಕಾರ ಆಹಾರ ಪದ್ಧತಿಯನ್ನು ನೀವು ಪಾಲಿಸಿದ್ದಕ್ಕೆ ಒಳ್ಳೇದಾಗೈತೆ ಅಂತ ಹೇಳ್ತೀರಿ.
ಹಾಂ, ಆಹಾರ ಪದ್ಧತಿ ಆತ್ರಿ ಮತ್ತು ಗುರುಗಳ ಅನುಗ್ರಹದಿಂದ ಇಂಥ ಒಳ್ಳೆ ಮಗ ಹುಟ್ಟಿದಾನೆ.
ಇಲ್ಲ, ನಾವೇನು ಗುರು ಅಲ್ರಿ. ಆ್ಯಕ್ಚುಲಿ ಗುರು ಯಾರಪ್ಪ ಅಂತಂದ್ರೆ ನಮ್ಮ ಧನ್ವಂತರಿಯವರು, ಆಮೇಲೆ ಚರಕಾಚಾರ್ಯರು, ಸುಶ್ರುತಾಚಾರ್ಯರು, ನಮ್ಮೆಲ್ಲ ಎಲ್ಲ ನಮ್ಮ ಆಚಾರ್ಯರು ನಮ್ಮ ನಿಜವಾದ ಗುರುಗಳು. ತಮ್ಮ ಒಂದು ಅನುಭವಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಇದು ಬಹಳಷ್ಟು ಗರ್ಭಿಣಿಯರಿಗೆ ಅನುಕೂಲ ಆಗಲಿ ಎನ್ನುವಂಥ ವಿಚಾರದಿಂದ ನಾವು ವಿಡಿಯೋ ಮಾಡಿದ್ದೀವಿ. ನಿಮಗೆ ತುಂಬ ಧನ್ಯವಾದಗಳು.
ಧನ್ಯವಾದ.
ನಮಸ್ಕಾರ. ಇನ್ನೊಂದು ವಿಶೇಷ ಅಂತಂದರೆ ತಮ್ಮ ಮಗುವಿನ ಜನನ ಸೆಪ್ಟೆಂಬರ್ ಐದು ಅಂತಂದರೆ ಶಿಕ್ಷಕರ ದಿನಾಚರಣೆ ದಿವಸ ಆಗಿರುವಂಥದ್ದು ಬಹಳಷ್ಟು ಹೆಮ್ಮೆ ಪಡುವಂಥದ್ದು. ತಮ್ಮ ಮಗು ಮುಂದೆ ಬೆಳೆದು ಮಹಾಜ್ಞಾನಿಯಾಗಿ ನಮ್ಮ ಭಾರತ ದೇಶದ ಸಂಸ್ಕೃತಿಯನ್ನು ಜಗದೆಡೆಯಲ್ಲಿ ಬಿತ್ತರಿಸುವ ಮಹಾಶಿಕ್ಷಕನಾಗಲಿ ಎಂಬುದು ನಮ್ಮ ಹಾರೈಕೆಯಾಗಿರುವಂಥದ್ದು. ಧನ್ವಂತರಿಯ ಆಶೀರ್ವಾದ ಸದಾ ಅವರ ಮೇಲೆ ಇದ್ದು ಆಯುರಾರೋಗ್ಯವನ್ನು, ಜ್ಞಾನವನ್ನು ಕೊಡಲಿ ಅಂಥೇಳಿ ಆ ಭಗವಂತನಲ್ಲಿ ವಿಶೇಷ ಪ್ರಾರ್ಥನೆ.
मिले सुर मेरा तुम्हारा तो सुर बने हमारा। सुर की नदियाँ हर।